Kittur Kranti ಟಿವಿಯ ಎಲ್ಲ ವೀಕ್ಷಕರಿಗೆ ನನ್ನ ನಮನಗಳು. ಸೋಮೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಎಲ್ಲ ಷೇರು ಸದಸ್ಯರಿಗೆ ಒಂದು ಸಿಹಿ ಸುದ್ದಿ ಅಂದರೆ, ಅವರು ಪ್ರತಿ ವರ್ಷ ವಾಡಿಕೆಯಂತೆ ಸಕ್ಕರೆಯನ್ನು ಕೊಡ್ತಕ್ಕಂಥ ಒಂದು ನಿರ್ಧಾರವನ್ನು ಮಾಡಲಾಗಿತ್ತು. ಹಿಂದಿನ ಜನರಲ್ ಬಾಡಿ ಸಾಮಾನ್ಯ ಸಭೆಯಲ್ಲಿಯೂ ಸಹಿತ ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿ ಸಕ್ಕರೆಯನ್ನು ಕೊಡೋದ್ರ ಬಗ್ಗೆ ತೀರ್ಮಾನಿಸಲಾಗಿತ್ತು. ಅದರಂತೆ ಈಗಿನ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಬಾಳೆಕುಂದ್ರಿಗೆಯವರು ಎಲ್ಲ ಷೇರು ಸದಸ್ಯರಿಗೆ 50 ಕೆಜಿ ಮೊದಲು ಹಂತದಲ್ಲಿ ಸಕ್ಕರೆಯನ್ನು ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿ, ಈಗಾಗಲೇ ಎಲ್ಲ ಷೇರುದಾರರ ಹೆಸರಿನಲ್ಲಿ ಈ ಹ್ಯಾಂಡ್ಬಿಲ್ಗಳನ್ನು ಛಾಪಿಸಿ, ಅದು ಮಾರ್ಚ್ 1ನೇ ತಾರೀಕಿನಿಂದ ಪ್ರಾರಂಭ ಮಾಡಿ ಮಾರ್ಚ್ 31ರವರೆಗೆ ಅಲ್ಲಿ ಅದನ್ನು ಸಕ್ಕರೆಯನ್ನು ವಿತರಣೆ ಮಾಡ್ತಕ್ಕಂಥ ಒಂದು ನಿರ್ಧಾರವನ್ನು ಕೈಕೊಂಡಾಗಿದೆ. ಈಗಾಗಲೇ ಅವರು ಈ ಒಂದು ಬೆಳವಡಿ ಗ್ರಾಮದಿಂದ, ಅಂದರೆ ಶುಗರ್ ಫ್ಯಾಕ್ಟ್ರಿಯಿಂದ ಬಂದರೆ ಅದು ತೊಗೊಂಡು ಹೋಗಲಿಕ್ಕೆ 50 ಕೆಜಿ ಇರೋದ್ರಿಂದ ತೊಗೊಂಡು ಹೋಗಲಿಕ್ಕೆ ತೊಂದರೆ ಆಗತ್ತೆ. ಅದಕ್ಕಾಗಿ ಅವರು ಈಗಿನ ಒಂದು ಫ್ಯಾಕ್ಟ್ರಿಯ ಸ್ಥಿತಿಗತಿಯನ್ನು ಒಳಗೊಂಡಂತೆ ಎಲ್ಲ ಒಂದು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಮಾರ್ಚ್ 1ನೇ ತಾರೀಕಿನಿಂದ 31ರವರೆಗೆ ಬೆಳವಡಿಯಲ್ಲಿ ವಿತರಣೆ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನು ಮಾಡಿರುತ್ತಾರೆ. ಇಷ್ಟರಲ್ಲೇ ಸೋಮೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಲ್ಲ ಷೇರು ಸದಸ್ಯರಿಗೆ ನೋಟಿಸುಗಳು, ತಿಳುವಳಿಕೆ ಪತ್ರಗಳು ಬರ್ತವೆ. ಅವುಗಳನ್ನು ಆಧರಿಸಿ ನಮ್ಮೆಲ್ಲರಿಗೂ ಸಹಿತ ಬೆಳವಡಿಯ ಮುಖಾಂತರ 50 ಕೆಜಿ ಸಕ್ಕರೆಯನ್ನು ಹಂಚತಕ್ಕಂಥ ನಿರ್ಧಾರವನ್ನು ಅವರು ಈಗಾಗಲೇ ಮಾಡಿ ಆಗಿದೆ. ಇದು ಮೊದಲನೇ ಹಂತದಲ್ಲಿ ಸಾಮಾನ್ಯ ಸಭೆಯ ನಿರ್ಧಾರದಂತೆ 1 ಕ್ವಿಂಟಲ್ ಕೊಡಬೇಕು ಅಂತಕ್ಕಂಥ ಬೇಡಿಕೆ, ಅದಕ್ಕೆ ಅವರು ಒಪ್ಕೊಂಡಿದ್ದು ಆಗಿತ್ತು. ಅದನ್ನು ಎರಡನೇ ಹಂತದಲ್ಲಿ ಅದನ್ನು ವಿಚಾರಣೆ ಮಾಡಬೇಕಾದಂಥ ಕೆಲಸದಲ್ಲಿ ಈಗಾಗಲೇ ಅವರು ತಮ್ಮ ಒಂದು 50 ಕೆಜಿ ಸಕ್ಕರೆಯನ್ನು ಕೊಡುವಂಥ ನಿರ್ಧಾರವನ್ನು ಮಾಡಿದ್ದಾರೆ. ಅವರ ನಿನ್ನೆಯ ದಿನ ಅವರ ಹುಟ್ಟುಹಬ್ಬಕ್ಕೆ ನಾನು ವಿಶ್ ಮಾಡಿದಾಗ ಈ ವಿಷಯವನ್ನು ನನಗೆ ಅವರು ತಿಳಿಸಿದರು. ನಾನು ಎಲ್ಲ ಷೇರು ಸದಸ್ಯರಿಗೆ ಈ ವಿಷಯ ಮುಟ್ಟಬೇಕು ಅಂಥೇಳಿ KKTV ಮುಖಾಂತರ ನಾನು ಈ ವಿಷಯವನ್ನು ತಮಗೆಲ್ಲ ಅರಿವುತ್ತಾ ಇದ್ದೇನೆ. ಬೆಳವಡಿ ಮುಖಾಂತರ ಸೋಮೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆಯ 50 ಕೆಜಿ ಸಕ್ಕರೆಯನ್ನು ವಿತರಣೆ ಮಾಡುವ ಕಾರ್ಯಕ್ರಮ ಮಾರ್ಚ್ 1ರಿಂದ 31ರವರೆಗೆ ನಡೀತಾ ಇದೆ. ಎಲ್ಲ ಷೇರು ಸದಸ್ಯರು ಈ ಸಕ್ಕರೆಯನ್ನು ಪಡ್ಕೊಂಡು ಹೋಗಬೇಕು.
ಅಂಥೇಳಿ ನಾನು ಸಕ್ಕರೆ ಕಾರ್ಖಾನೆಯ ಪರವಾಗಿ ಷೇರು ಸದಸ್ಯರಿಗೆ ವಿನಂತಿಸಿಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.